Good evening friends, welcome back to Pratibha Village Vlogs. ಇವತ್ತಿಗೆ ನನ್ನ channel one thousand subscriber complete ಆಗಿದೆ. ಅದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಇದೇ ಥರ ನನ್ನ ಚಾನಲ್ನ ನೋಡ್ತಾ ಇರಿ, ನನ್ನ ವೀಡಿಯೋಸ್ನ ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಇವತ್ತು ನಾವು ಒಂದು ವಿಸ್ಮಯವಾದ ಸ್ಥಳಕ್ಕೆ ಬಂದಿದ್ದೇವೆ, ಒಂದು ವಿಶೇಷವಾದ ಸ್ಥಳ. ಇದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಕಡ್ಕೋಳ್ ಗ್ರಾಮದಲ್ಲಿದೆ. ಇದು ನೋಡ್ರಿ, ತುಂಬ ವಿಶೇಷವಾದ ಮರ. ಇದು ಪ್ರಜಾತಿಯ ಮರ. ಈ ಪ್ರಜಾತಿಯ ಮರಗಳು ಜಗತ್ತಿನಲ್ಲಿ ನಾಲ್ಕು ಇವೆ. ಇದರಲ್ಲಿ ವಿಶೇಷವಾದ ಒಂದು ಮರ ಈ ಸ್ಥಳದಲ್ಲಿದೆ, ಅಂದರೆ ಈ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಕಡ್ಕೋಳ್ ಗ್ರಾಮದಲ್ಲಿದೆ. ಇದರ ನಿಜವಾದ ಹೆಸರು ಯಾರಿಗೂ ಗೊತ್ತಿಲ್ಲ. ಆದರೆ ಇಲ್ಲಿಯ ಸ್ಥಳೀಯ ಜನರು ದೊಡ್ಡ ಹುಣಸೆ ಮರ ಅಥವಾ ಬೋರಲ್ ಗಿಡ ಅಂತ ಆಡು ಭಾಷೆಯೊಳಗೆ ಕರೀತಾರೆ. ನೋಡಿ ಮರ ಹೇಗಿದೆ ಅಂತ. ಅದರಲ್ಲೂ ಇದು ನಮ್ಮ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಇದೆ ಅನ್ನೋದು ಒಂದು ವಿಶೇಷ. ಇದರ ಬಗ್ಗೆ ಇನ್ನಷ್ಟು ವಿಶೇಷ ಮಾಹಿತಿಯನ್ನು ನಮ್ಮ ಆತ್ಮೀಯರಾದ ಸಿದ್ದು ಕತ್ತಿ ಅವರಿಂದ ಪಡೆಯೋಣ ಬನ್ನಿ.
ಹೌದು. ಇವತ್ತು ನಾವು ಸ್ನೇಹಿತರೆಲ್ಲ ಕೂಡ್ಕೊಂಡು ರಾಮದುರ್ಗ ತಾಲೂಕು ಕಡ್ಕೋಳ ಗ್ರಾಮದಲ್ಲಿ ನಮ್ಮ ಸಹೋದರನ ಭೇಟಿ ಹಾಕಿ ಬಂದಾಗ ಅವರು ಇಲ್ಲೊಂದು ವಿಸ್ಮಯ ಇದೆ ಅಂತ ನಮ್ಗೆ ಕರ್ಕೊಂಬಂದ್ರು. ಅದೇನಂತಂದ್ರೆ ಇದೊಂದು ಇದು ಆಡು ಭಾಷೆಯಲ್ಲಿ ಬೋರ್ಲ್ ಗಿಡ ಅಂತಾರಂತೆ. ಇದು ಸುಮಾರು ನಾಲ್ಕುನೂರಿಂದ ಐದುನೂರು ವರ್ಷದ ಹಳೆ ಗಿಡ. ಇದು ವಿಶ್ವದಲ್ಲೇ ಒಂದು ನಾಲ್ಕೇನ ಐದು ಮರ ಇದಾವಂತೆ. ಅದರಲ್ಲಿ ಇದು ಒಂದು ಮರ. ಇದಕ್ಕೆ ಯಾವುದು ಇಲ್ಲಿ ಆಡು ಭಾಷೆಯಲ್ಲಿ ಬೋರ್ಲ್ ಗಿಡ ಅಂತಾರೆ, ಬಟ್ ಎಕ್ಸಾಕ್ಟ್ ಆಗಿ ಇಲ್ಲಿ ಸ್ಥಳೀಕರಿಗೂ ಯಾವುದು ಅಂತೇಳಿ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಬಟ್ ಪುರಾತತ್ವ ಇಲಾಖೆ ಸಂರಕ್ಷಣೆ ಗಿಡ ಇದೆ. ವಿಶ್ವದಲ್ಲೇ ಇದೊಂದೇ ಗಿಡ ಇದೆ.
ಅಂದ್ರೆ ನಾನು
ಫೋಟೋ. ನೀ ಮಾತಾಡ್ತಿ ಕುಡ್ಕ.
ನೋಡ್ತೇನೆ, ಸಕ್ಕತ್ ರಗಡ್ ಅದಾವ.
ಈ ಮರದ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you so much. Thank you for watching.